Shubhasya Shighram ಈಗಾಗಲೇ ಇದರ ಹೀರೋ ಪಾತ್ರ ಎಲ್ಲರಿಗೂ ಕೂಡ ಸಾಕಷ್ಟು ಅಚ್ಚುಮೆಚ್ಚಾಗಿದೆ. ಸೊ ಈ ಪಾತ್ರವನ್ನು ಮಾಡ್ತಾ ಇರುವಂತಹ ರಾಣವ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹಾಯ್ ರಾಣವ್ ಅನ್ಬೇಕಾ, ಏನು ಹೇಳಬೇಕು, ನಿಮ್ಮ ಪಾತ್ರದ ಹೆಸರು ಹೇಳಬೇಕಾ, ಹೇಗಾಗ್ತಾ ಇದೆ ಲೈಫು ಸೀರಿಯಲ್ಲು? ಸೊ ಹೇಳಿ.
ನೀವು ರಾಣವಂತನಾದರೂ ಅನ್ನಿ, ಅಥವಾ ಹೊಸ ಸೀರಿಯಲಲ್ಲಿ ಯುವರಾಜ್ ಅರಸ್ ಅಂತ ಅದಾದರೂ ಕರೀರಿ, ಜೈದೇವ್ ಅಂತನಾದರೂ ಕರೀರಿ, ಏನಾದರೂ ಕರೀರಿ. ಒಟ್ಟಿನಲ್ಲಿ ಇವಾಗ ಹೊಸ್ದಾಗಿ ಶುರು ಆಗ್ತಿರೋ ನನ್ನ ಸೀರಿಯಲ್ನ ನೋಡೋದು ಮಾತ್ರ ಮರಿಬೇಡಿ.
ಸೊ ಹೇಳಿ, ಈ ಒಂದು ಸೀರಿಯಲ್ ಸ್ಟಾರ್ಟ್ ಆದಮೇಲೆ ನಿಮಗಿರುವಂಥ ಡಿಫ್ರೆನ್ಸ್ ಏನು? ಮುಂದೆ ಕೂಡ, ಈ ಹಿಂದೆ ಕೂಡ ಸಾಕಷ್ಟು ಪಾತ್ರಗಳಲ್ಲಿ ನೀವು ಮಾಡಿದ್ರಿ, ಅದರಲ್ಲೂ ಕೂಡ ರೆಕಗ್ನೈಸ್ ಮಾಡ್ತಿದ್ರು. ಸೊ ವಿಲನ್ ಪಾತ್ರ ಜೊತೆಗೆ ಹೀರೋ ಶೇಡ್ ಎಷ್ಟು ಡಿಫ್ರೆನ್ಸ್ ಕೊಟ್ಟಿದೆ ನಿಮ್ಮ ಲೈಫ್ಗೆ?
ಲೈಫಲ್ಲಿ ಅಂತ ಒಂದೊಂದೇ ಸ್ಟೆಪ್ ಮೇಲೆ ಹೋಗ್ತಾ ಇದ್ದೀನಿ ಅನ್ನೋ ಡಿಫ್ರೆನ್ಸ್ ಬಿಟ್ಟರೆ ಬೇರೆ ಏನೂ ಆಗಿಲ್ಲ. ಬಟ್ ಮನಸ್ಸಿಗೆ ತುಂಬಾ ತುಂಬ ಖುಷಿಯಾಗಿದೆ. ಯಾಕಂದರೆ ಜೂನಿಯರ್ ಆರ್ಟಿಸ್ಟಾಗಿ ಯಾರೊಬ್ಬ ಪರಿಚಯನೂ ಇಲ್ಲದೆ ಮನೆ ಬಿಟ್ಟು ಬಂದಂಥ ಒಬ್ಬ ಹುಡುಗ ನಾನು ಆಗ 2017ರಲ್ಲಿ. ಆ್ಯಂಡ್ ಈಗ ದೇವರು ಇಷ್ಟು ವರ್ಷಗಳಾದ ಮೇಲೆ ನನ್ನ ಆಸೆನ ಈಡೇರಿಸ್ತಾ ಇದ್ದಾನೆ. ಆ್ಯಂಡ್ ಅದು ಒಂದೇ ವಾಹಿನಿಯಲ್ಲಿ ನನ್ನ ಎಲ್ಲ ಥರದ ಶೋಗಳು ನಡೆದಿದೆ. ಜೂನಿಯರ್ ಆರ್ಟಿಸ್ಟು, ಒನ್ ಡೇ ಆರ್ಟಿಸ್ಟು, ಪೋಷಕ ನಟ, ವಿಲ್ಲನ್ನು, ಈಗ ಹೀರೋ. ಸೊ ಅದು ಇನ್ನೂ ಒಂದು ಖುಷಿ. ಝೀಗೂ ನನಗೂ ಅಷ್ಟು ದೊಡ್ಡ ನಂಟಿದೆ. ಆ್ಯಂಡ್ ನನ್ನ ಒಂದು ಪೊಟೆನ್ಷಿಯಲ್ನ ಮೆಚ್ಚಿ ರಾಣವ್ ಕೈಲಿ ಇದನ್ನು ಮಾಡ್ಸೋಣ ಅಂತ ಹೇಳಿ ನನ್ನನ್ನು ಕರೆಸಿ ನನಗೆ ಪಾತ್ರ ಕೊಟ್ಟಿರೋದಕ್ಕೆ ಝೀ ಅವ್ರಿಗೆ thank you so much. And interview ಮಾಡ್ತಿರೋ ನಿಮಗೂ thank you.
Okay, so ಈಗ ನಿಮಗೆ ಈ ಪಾತ್ರವನ್ನು ಮಾಡುವಾಗ ಏನಾದರೂ ಮೋಲ್ಡ್ ಆಗಬೇಕಿತ್ತಾ, ಏನಾದರೂ ಪ್ರಿಪ್ರೇಷನ್ಸ್ ಇತ್ತಾ, ಅಥವಾ ಹೇಗೆ ಆ್ಯಸ್ ಅ ಪರ್ಸನ್ ನೀವು ಹೇಗೆ ಸ್ಕ್ರಿಪ್ಟ್ ನೋಡಿದ ತಕ್ಷಣ ಡೆಲಿವರ್ ಮಾಡಿಬಿಡ್ತೀರಾ ಅಥವಾ ಪ್ರಾಕ್ಟೀಸ್ ಮಾಡ್ತೀರಾ, ಹೇಗೆ?
ಸ್ಕ್ರಿಪ್ಟ್ ನೋಡಿದ ತಕ್ಷಣ ಡೆಲಿವರ್ ಮಾಡ್ತೀನಿ ಅಂತಂದರೆ ಅದು ಉತ್ಪ್ರೇಕ್ಷೆ ಆಗುತ್ತೆ, ಬಟ್ ಅದು ನಿಜ. ನಾನು ಜಾಸ್ತಿ ಟೇಕ್ಸ್ ತೊಗೊಳ್ಳಲ್ಲ. ಬಟ್ ಆದರೆ ಈ ಒಂದು ಪಾತ್ರಕ್ಕೆ ಜೈದೇವ್ ಪಾತ್ರಕ್ಕಿಂತ ಇದಕ್ಕೆ ತುಂಬ ಅಂದರೆ ತುಂಬ ವ್ಯತ್ಯಾಸಗಳೇನಿಲ್ಲ. ಲುಕ್ ವೈಸ್ ಹಂಗೆ ಕಾಣಿಸ್ತಾನೆ, ಏನೋ ಸ್ಪೆಕ್ಸ್ ಹಾಕ್ತಾನೆ ಅಥವಾ ಬಿಟ್ಟರೆ, ಅಥವಾ ಇದು ಕಾಲರ್ ಟರ್ಟಲ್ ನೆಕ್ ಬಿಟ್ಟರೆ ಅಲ್ಲಿ ಶರ್ಟ್ ಹಾಕ್ತಾನೆ, ಅದು ಬಿಟ್ಟರೆ ಬೇರೆ ಏನೂ ವ್ಯತ್ಯಾಸ ಇಲ್ಲ. ಕ್ಯಾರೆಕ್ಟರ್ ವೈಸ್ ತುಂಬ ವ್ಯತ್ಯಾಸ ಇದೆ. ಅಲ್ಲಿ ಹುಡುಗಿರ ಹಿಂದೆ ಬೀಳುವಂಥ ಹುಡುಗ ಅವನು, ಇಲ್ಲಿ ಹುಡುಗಿರಂದ್ರೆ ಆಗಲ್ಲ ಅವನಿಗೆ. ಅಲ್ಲಿ ಮದುವೆ, ಇನ್ನೊಂದು ಮದುವೆ ಆದರೂ ಪರವಾಗಿಲ್ಲ, ಇನ್ನೊಂದು ಹುಡುಗಿನ ಪಟಾಯಿಸ್ಬೇಕು ಅನ್ನೋಂಥ ಕ್ಯಾರೆಕ್ಟರು. ಇಲ್ಲಿ ಇವನಿಗೆ ಮದುವೆ ಅಂದ್ರೆ ಆಗಲ್ಲ, ಹುಡುಗಿರಂದ್ರೆ ಆಗಲ್ಲ, ಆ ಥರದ್ದೊಂದು ಕ್ಯಾರೆಕ್ಟರು. ಬಟ್ ಈ ಒಂದು ಕ್ಯಾರೆಕ್ಟರ್ನ ಕೂರ್ಸೋದಕ್ಕೆ ಅಥವಾ ಒಂದು ಸೆಟಲ್ಡ್ ಆಗಿ ಮಾಡೋದಕ್ಕೆ ತುಂಬಾ ತುಂಬ ಹೋಮ್ವರ್ಕ್ ಬೇಕಾಯಿತು. ಯಾಕಂದರೆ ನಾನು ಏನೇ ಮಾಡೋದು, ಇವಾಗ ನಾನು ಯೋಚನೆ ಮಾಡೋದಕ್ಕೆ ಹಿಂಗೆ ಅಂದ್ರೂ ಜೈದೇವ್ ಅಂತಾರೆ. ಯಾಕೆಂದರೆ ಅದರಲ್ಲಿ ಆ ಪಾತ್ರಕ್ಕೆ ನಾನು ಎಲ್ಲ ಮಾಡಿಬಿಟ್ಟಿದ್ದೀನಿ. ನನ್ನ ಒಳ್ಳೆತನನೂ ತೋರಿಸಿದ್ದೀನಿ, ಕೆಟ್ಟವನಾಗಿದ್ರೂ ಒಳ್ಳೆಯವನಾಗಿರೋವಂಥ ಒಂದು ಫೇಸ್ಗಳು ಬರ್ತಾವಲ್ಲ, ಅಣ್ಣನ ಮುಂದೆ ಒಳ್ಳೆಯವನಾಗಿ ಆ್ಯಕ್ಟ್ ಮಾಡಬೇಕು. ಸೊ ನಾನು ಒಳ್ಳೆಯವನಾಗಿದ್ರೆ ಹೇಗೆ ಕಾಣಿಸ್ತೀನಿ, ಕೆಟ್ಟವನಾಗಿದ್ರೆ ಹೇಗೆ ಕಾಣಿಸ್ತೀನಿ, ಹತ್ರ ಹೇಗೆ ಕಾಣಿಸ್ತೀನಿ, ನಗಾಡಿದ್ರೆ ಹೇಗೆ ಕಾಣಿಸ್ತೀನಿ, ಪ್ರತಿಯೊಂದು ಮಾಡಿಬಿಟ್ಟಿದ್ದೀನಿ ಆ ಪಾತ್ರದಲ್ಲಿ. ಬಟ್ ಈಗ ಅದಕ್ಕೂ ಇದಕ್ಕೂ ಸಿಮಿಲಾರಿಟೀಸ್ ಅಂತ ಎಲ್ಲೂ ಅನ್ನಿಸ್ಬಾರ್ದು ಅಂತಂದರೆ ಒಂದು ಮ್ಯಾನರಿಸಮ್ ಆಗಿರಲಿ, ಒಂದು ಮಾತಾಡೋ ಟೋನ್ ಆಗಿರಲಿ, ಎಲ್ಲ ಸೆಟಲ್ಡ್ ಆಗಿ ಸ್ಮೂತಾಗಿ ಒಂದು ಬೌಂಡ್ರಿ ಹಾಕೊಂಡು ಆ ಬೌಂಡ್ರಿ ಒಳಗಡೆನೇ ಆಟ ಆಡ್ತಾ ಇದ್ದೀನಿ.